ಯಾವುದೇ ಅಧಿಕಾರ ಶಾಶ್ವತ ಅಲ್ಲ, ಜನಬೆಂಬಲ ಇದ್ದರೆ ಮಾತ್ರ ಅಭಿವೃದ್ಧಿ ಕೆಲಸ ಮಾಡಲು ಸಾಧ್ಯ ಅಂತ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ವಿರಾಜಪೇಟೆ ಶಾಸಕರಾದ ಎ.ಎಸ್.ಪೊನ್ನಣ್ಣ ಹೇಳಿದ್ದಾರೆ. ನಾಪೋಕ್ಲು ಕೊಡವ ಸಮಾಜದ ವತಿಯಿಂದ ಏರ್ಪಡಿಸಿದ್ದ ಅಭಿನಂದನಾ ಹಾಗೂ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಕೊಡವ ಸಮಾಜದ ಅಜ್ಜಿಮುಟ್ಟ ಮೂಲಕ ಎಮ್ಮೆಮಾಡು ಸಂಪರ್ಕಿಸುವ 3.5 ಕಿಲೋಮೀಟರ್ ರಸ್ತೆಯಿಂದ ಪಂಚಾಯತ್ ರಾಜ್ ಇಲಾಖೆಯ ಪ್ರಗತಿಪಥ ಯೋಜನೆ ಮೂಲಕ ಅಭಿವೃದ್ಧಿಪಡಿಸಲಾಗುವುದು ಎಂದು ಭರವಸೆ ನೀಡಿದರು. ಮಾರ್ಚ್ ಏಪ್ರಿಲ್ ತಿಂಗಳು ಅಂದರೆ ಮಳೆಗಾಲದ ಮೊದಲು ರಸ್ತೆ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗುವುದು ಎಂದರು.
ಅದ್ರಲ್ಲಿ ಈ ರೋಡು ಕೂಡ ಬರ್ತಿತ್ತು. ಅದಕ್ಕೆ ಆ ಪಕ್ಷಕ್ಕೆ ಬರೀ ಆ ರಸ್ತೆ ಪ್ರಗತಿ ಪಥದಲ್ಲಿ ಆಪಾನ ಅಂತ ವಿಶ್ವಾಸ ನಾಕು. ಅದನ್ನ ಉಂಡು ಅದಾಚೆಗೆ ನಿಂಗಡ ಈ ಮನವಿ ಕೂಡ ಸುರಕ್ಷಿತಕ್ಕೆ ಆಪ. ಈ ಬಾಕಿ PWD ರಸ್ತೆ ಇದೆಲ್ಲ ರಸ್ತೆ ಕೆಲಸ ಮೇಲೆ ಮೇಲೆ ಆಯ್ತು. ಸುಮಾರು 10-12 ರಸ್ತೆ ಆಯ್ತು. ಇನ್ನೂರು ರಸ್ತೆ ಆಪ ಅದು ಕೂಡ ಮಾರ್ಚ್ ಏಪ್ರಿಲ್ ಮೊದಲು ಮಳೆಗಾಲ ಸುಮಾರು ಎಲ್ಲ ರಸ್ತೆ ಕಾಮಗಾರಿ ಆಪ ಅನ್ನೋದು ನಿರೀಕ್ಷೆ. ಅದೆಲ್ಲ ಮಾಡಿದ್ದು ಅವರೆಲ್ಲ ರೀತಿಯ ಅಭಿವೃದ್ಧಿ ಕೆಲಸಕ್ಕೆ ನಿಂಗಡ ಸಹಕಾರ ಇದೆ. ಮುಂಚೆಗೆ ಜನ ಬೆಂಬಲ ಉಂಡೆಗೆ ಅಧಿಕಾರ. ಈ ಮಂತ್ರಿ ಪದವಿ ತಂದಿರೋದ್ರಿಂದ ನಿಂಗಡ.
ಈ ಸಂದರ್ಭ ನಾಪೋಕ್ಲು ಕೊಡವ ಸಮಾಜದ ಅಧ್ಯಕ್ಷ ಮುಂಡಂಡ ಸಿ ನಾಣಯ್ಯ, ಕೊಡವ ಸಮಾಜದ ಉಪಾಧ್ಯಕ್ಷ ಕರವಂಡ ಲವ ನಾಣಯ್ಯ, ಜಂಟಿ ಕಾರ್ಯದರ್ಶಿ ಮಾಚೆಟ್ಟಿರ ಕುಸು ಕುಶಾಲಪ್ಪ, ಪೊಮ್ಮಕ್ಕಡ ಪರಿಷತ್ ಅಧ್ಯಕ್ಷೆ ನಿಶಾ ಮೇದಪ್ಪ, ಆಡಳಿತ ಮಂಡಳಿ ಪದಾಧಿಕಾರಿಗಳು, ಸದಸ್ಯರು, ಕೊಡವ ಸಮಾಜದ ಪೊಮ್ಮಕ್ಕಡ ಪರಿಷತ್ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಸದಸ್ಯರು, ಚುನಾಯಿತ ಪ್ರತಿನಿಧಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಪ್ರಮುಖರು ಮತ್ತು ಕಾರ್ಯಕರ್ತರು ಪಾಲ್ಗೊಂಡಿದ್ದರು.